ಒಂದ್ಸತಿ ಏನಾಯಿತು, ಆ D C P traffic East ಇದ್ದಾಗ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಕಡಲೆಕಾಯಿ ಮಾರೋನ ಹತ್ರ ಒಂದು ನೂರು ರೂಪಾಯಿ ಇಸ್ಕೊಳ್ಳೋದನ್ನು ನೋಡಿದರು, ದೂರದಿಂದ ನಿಂತ್ಕೊಂಡು ನೋಡಿದರು. ಅದು ಅಲ್ಲಿ ಏನೂ ಮಾಡಲಿಲ್ಲ ಅವರು. ಆಫೀಸಿಗೆ ಬಂದರು. ಆಫೀಸಿಗೆ ಬಂದು ಅವರ ಎ ಸಿ ಪಿಗೆ ಹೇಳಿ, ಆ ಕಡಲೆಕಾಯಿ ಮಾರೋನಂತ ಸರ್ಕಲಲ್ಲಿದ್ದಾನೆ, ಅವನ್ನ ಕರ್ಕೊಂಬನ್ನಿ, ಮತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಇದ್ದಾನೆ, ಅವನು ಕರ್ಕೊಂಬನ್ನಿ ಅಂತ. ಇಬ್ರನ್ನೂ ಕರೆಸಿದ್ರು. ಹೆಡ್ ಕಾನ್ಸ್ಟೇಬಲ್ಗೆ ನಡುಕು, ಎಲ್ಲಿ ನನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ ಸಾಹೇಬ್ರು ಅಂತ. ಆದರೆ ಮಧುಕರ್ ಶೆಟ್ಟಿ ಸರ್ ಇಬ್ಬರನ್ನು ನಿಲ್ಲಿಸಿ ಕಂಪೇರ್ ಮಾಡಿದ್ರು. ಅವನ ಮುಂದೆನೇ ಕಂಪೇರ್ ಮಾಡಿದ್ರು, ನಿನಗೆಷ್ಟು ಜನ ಮಕ್ಕಳು, ನಿನಗೆಷ್ಟು ಜನ ಮಕ್ಕಳು ಅಂತ. ನಿನ್ನ ಮಗ ಹೆಡ್ ಕಾನ್ಸ್ಟೇಬಲ್ ಕೇಳಿದ್ರು, ನೀನು ನೀನು ನಿನ್ನ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ. ಅವನು ಹೇಳ್ದ. ನಿನ್ನ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ ಇವ್ರು ಕೇಳಿದ್ರು. ಇಲ್ಲ ಸ ಇಲ್ಲ ಸ್ವಾಮಿ, ಶಾಲೆಗೆ ಹೋಗೋಲ್ಲ, ಕೂಲಿ ಕೆಲಸಕ್ಕೆ ಕಳಿಸ್ತೀನಿ ಅಂತ. ಅಲ್ಲೇ ಅವ್ರಿಗೆ ವ್ಯತ್ಯಾಸ ಅವನಿಗೆ ಮನವರಿಕೆ ಮಾಡಿಕೊಟ್ರು ನಮ್ಮ ಪೊಲೀಸ್ ಅವನಿಗೆ. ಮನವರಿಕೆ ಮಾಡಿ ಮತ್ತೆ ತಮ್ಮ ಪಾಕೆಟಿಂದ ತಮ್ಮ ಪರ್ಸ್ ತೆಗೆದ್ರೆ ಸಾವಿರದ ಮುನ್ನೂರು ರೂಪಾಯಿ ಇತ್ತು, ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಅಷ್ಟೇ. ಅದರಲ್ಲಿ ಎಂಟುನೂರು ರೂಪಾಯಿ ತೆಗೆದು ಅವನು ಕಡಲೆಕಾಯಿ ಮಾರೋನ್ ಕೊಟ್ಟರು. ಅವನು ಬೇಡ ಬೇಡ ಸ್ವಾಮಿ, ಬೇಡ ಬೇಡ, ಏ ತಗೋಬೇಕು, ತಗೊಳ್ಳಿಲ್ಲ ಅಂದರೆ ಅವ್ರದ್ದು ಒಂದು ಧ್ವನಿನೇ ಒಂಥರ ಭಾಳ ಖಡಕ್ ಧ್ವನಿ ಅವ್ರದ್ದು. ಆ ಧ್ವನಿ ಕೇಳಿದ್ರೆ ಎಷ್ಟೋ ಜನಕ್ಕೆ ನಿಲ್ಲಕ್ಕಾಗ್ತಾ ಇರಲಿಲ್ಲ ಅವ್ರ ಮುಂದೆ. ಏ ತಗೋಬೇಕು, ನಿನ್ನಿಂದ ನನ್ನಿಂದ ನಿನಗೆ ಬಿಸ್ನೆಸ್ ಲಾಸ್ ಆಗಿದೆ, ಅರ್ಧ ದಿವಸದ ಬಿಸ್ನೆಸ್ ನೀನು ತಗೋಬೇಕೀಗ ಅಂತ ಹೇಳ್ಬಿಟ್ಟು ಅವ್ನಿಗೆ ಎಂಟುನೂರು ರೂಪಾಯಿ ಕೊಟ್ಟು, ಇನ್ನು ಐದುನೂರು ರೂಪಾಯಿ ಆ ಹೆಡ್ ಕಾನ್ಸ್ಟೇಬಲ್ ಕೊಟ್ಟರು. ಏ ನಾಚಿಕೆ ಆಗಲ್ವ ನಿನಗೆ, ಪಾಪ ನೋಡು ಅವನು ಇಡೀ ದಿವಸ ಮಾ ನಿಂತ್ಕೊಂಡು ಬರೀ ಐದುನೂರು ರೂಪಾಯಿ ಸಂಪಾದಿಸ್ತಾನ ಅವನು, ನೀನು ಸಂಬಳ ತಗೊಳ್ತೀಯ, ಸಾವಿರಾರು ಗಂಟಲೆ ರೂಪಾಯಿ ಸಂಬಳ ತಗೊಳ್ತೀಯ, ನಾಚಿಕೆ ಆಗಲ್ವ ನಿನಗೆ ಅಂತ ಅವ್ರಿಗೆ ಬೈದರು. ಬೈದ್ಬಿಟ್ಟು ಅವನಿಗೂ ಕೂಡ ಐದುನೂರು ರೂಪಾಯಿ ಕೊಟ್ಟರು. ಮತ್ತು ಅವ್ರ ಪಾಕೆಟ್ ಇದರಲ್ಲಿ ಪರ್ಸಲ್ಲಿ ಝೀರೋ, ದುಡ್ಡು ಇರ್ತಿರ್ಲಿಲ್ಲ. ಪಕ್ಕದಲ್ಲಿ ಇರೋರು ಯಾರೋ ಕೇಳಿದ್ರು, ಸರ್ ಮತ್ತೆ ತಮಗೆ ಖರ್ಚಿಗೆ? ಏ ಇವತ್ತು ಮೂವತ್ತನೇ ತಾರೀಕಲ್ಲೋ, ನಾಳೆ ಫಸ್ಟ್, ನಾಳೆ ಸಂಬಳ ಆಗುತ್ತಲ್ಲ, ನಾಳೆ ಬೆಳಿಗ್ಗೆ ಬರುತ್ತೆ ಬಿಡು.